ಮಹಾಭಾರತ ಯುದ್ಧ ನಡಿಬೇಕಾದ್ರೆ ಅರ್ಜುನನ್ಗೆ ಸಾರಥಿಯಾಗಿ ಕೃಷ್ಣ ಇರ್ತಾನೆ, ಮತ್ತೆ ರಥದಲ್ಲಿ ಆಂಜನೇಯನ್ ಬಾವುಟ ಇರುತ್ತೆ. ಇದಕ್ಕೆ ಎರಡು ಹಿನ್ನೆಲೆಗಳನ್ನ ಹೇಳ್ತಾರೆ. ರಾಮಾಯಣದಿಂದ ಕನೆಕ್ಟ್ ಆಗಿದ್ದು ಅಂತಾನೂ ಒಂದು ಹೇಳ್ತಾರೆ, ಇನ್ನೊಂದು ಬಂದು ramasethuve ಹತ್ರ ಹೋದಾಗ ನಡೆಯುವಂತ ಒಂದು ಘಟನೆಗಳು. ಮೊದಲನೇದು ಬಂದು ಹೇಳೋದಾದ್ರೆ, arjuna ramasetu ಹತ್ರ ಹೋದಾಗ ಅಲ್ಲಿ ಸ್ಥಳೀಕರು ಒಂದು ಕತೆ ಹೇಳ್ತಾ ಇರ್ತಾರೆ. ಸೊ ಆ ಕತೆ ಏನಂತಂದ್ರೆ, rama vanarasene ಕಟ್ಕೊಂಡು ಇಲ್ಲಿಂದ ಲಂಕೆಗೆ ಕಲ್ಲಲ್ಲೇನೆ ಸೇತುವೆ ಕಟ್ಟಿದ, rama ಗ್ರೇಟು ಅಂತ ಹೇಳ್ತಾ ಇರ್ತಾರೆ. ಸೊ ಅವಾಗ arjuna ಅದನ್ನ ನೋಡ್ಬಿಟ್ಟು, ಕಲ್ಲಲ್ಲಿ ಕಟ್ಟೋದಂತ ಏನಿದೆ, rama ಅಂತ ದೊಡ್ಡವನು ಕಲ್ಲಲ್ಲಿ ಕಟ್ಕೊಂಡು ಹೋಗ ಹೋಗಿದ್ದಾರೆ ಇವರು, ಸೊ ನಾನಾಗಿದ್ರೆ ಸೇತುವೆನ ಬಾಣಗಳಿಂದಾನೇ ಕಟ್ತಿದೆ ಅಂತ ಹೇಳ್ತಾರೆ. ಅಲ್ಲೇ ಇದ್ದಂತ ಆಂಜನೇಯ ರೂಪದಲ್ಲೇ ಇದ್ದಂತಹ ಒಂದು ಕೋತಿ ಬಂದು ಅರ್ಜುನನ್ನ ಕೇಳುತ್ತೆ, ಸರಿ ಆಯ್ತು, ನೀನು ಬಾಣಗಳಲ್ಲೇ ಕಟ್ಟು ಸೇತುವೆನ, ನಾನು ನೋಡ್ತೀನಿ ಅಂತ ಹೇಳ್ತಾನೆ. ಸೊ ಅವಾಗ ಏನ್ ಮಾಡ್ತಾನೆ arjuna, ತನ್ನ ಅಹಂ ಇರುತ್ತೆ ಅರ್ಜುನನಿಗೆ, ಬಾಣಗಳಿಲ್ದಾನೆ ಒಂದು ಬ್ರಿಡ್ಜ್ನ ಕಟ್ತಾನೆ. ಸೊ ಅವಾಗ ಏನ್ ಮಾಡುತ್ತೆ, ಆ ಕೋತಿ ಹೋಗಿ ಒಂದು ಸ್ಟೆಪ್ ಇಡುತ್ತೆ ಬ್ರಿಡ್ಜ್ ಮೇಲೆ. ಆ ಬ್ರಿಡ್ಜ್ ಮೇಲೆ ಇಟ್ಟ ತಕ್ಷಣ ಬ್ರಿಡ್ಜ್ ಕುಸ್ತೋಗುತ್ತಂಗೆ. ಸೊ ಅವಾಗ ಅರ್ಜುನನ್ಗೆ ಒಂಥರ ಅವಮಾನ ಆಗುತ್ತೆ. ಎಷ್ಟು ಪರ್ಸನಲ್ ಆಗಿ ತಗೋತಾನೆ ಅಂತಂದ್ರೆ ಅವ್ನು arjuna ಏನ್ ಹಿಂಗಾಗ್ತಲ್ಲ ಅನ್ಬಿಟ್ಟು ಅವನೊಂಥರ ತುಂಬಾ ಡಿಪ್ರೆಸ್ ಆಗಿ ಸತ್ತೇ ಹೋಗ್ಬಿಡೋಣ ಅನ್ನೋ ತರಕ್ಕೆ ಅವ್ನು ಫೀಲ್ ಮಾಡ್ತಾ ಇರ್ತಾನೆ. ಅವಾಗ ಕೃಷ್ಣನ ರೂಪದಲ್ಲಿರುವಂತ ಒಂದು ಹುಡುಗ ಬರ್ತಾನೆ ಒಂದು ಅರ್ಜುನನ್ಗೆ, ಆಯ್ತು ಈಗ ಆಗಿರುವಂತದ್ನ ಬಿಡು, ಇವಾಗ ಅಹಂನ ಬಿಟ್ಟು ಬಾಣಗಳನ್ನ ಬಿಟ್ಟು ಒಂದು ಸೇತುವೆ ಮಾಡು, ನಾನು ನೋಡ್ತೀನಿ ಹೆಂಗ್ ಬಿದ್ದೋಗುತ್ತೆ ಅಂತ ಹೇಳ್ತಾನೆ. ಅವಾಗ ಅವನು ಕೃಷ್ಣನ್ ನೆನ್ಸ್ಕೊಂಡು ಏನ್ ಮಾಡ್ತಾನೆ, ಬಾಣಗಳನ್ನ ಬಿಡ್ತಾನೆ. ಅವಾಗ ಪುನಃ ಬ್ರಿಡ್ಜ್ ಬ್ರಿಡ್ಜ್ ಆದ್ಮೇಲೆ ಪುನಃ ಕೋತಿ ಹೋಗಿ ಕಾಲಿಡುತ್ತೆ. ಸೊ ಕಾಲಿಟ್ಟಾಗ ಬ್ರಿಡ್ಜು ಮುರಿಯಲ್ಲ. ಆಂಜನೇಯ ರೂಪದಲ್ಲಿದ್ದಂತ ಕೋತಿಗೆ ಫೀಲ್ ಆಗುತ್ತೆ, ಇದು ಬಂದು ಕೃಷ್ಣನೇ ಇದು ಅಂತ ಫೀಲ್ ಆಗುತ್ತೆ. ಸೊ ಅವಾಗ ಬಂದು ಆಂಜನೇಯ ಏನ್ ಮಾಡ್ತದೆ, ಕೃಷ್ಣನ ಹತ್ರ ಬಂದು ಕೃಷ್ಣನ್ಗೆ ನಮಸ್ಕಾರ ಮಾಡ್ತಿದ್ದಾಗ ಅರ್ಜುನ್ ಗರಿವಾಗುತ್ತೆ, ಇದು ಕೃಷ್ಣ ಅಂತ. ನಾನು ನನ್ನದು ಅಂತ ಒಂದ್ ಏನು ಅಹಂ ಇರುತ್ತೆ, ಅಹಮಿಂದ ನಾವೇನೋ ಮಾಡ್ಬಿಡ್ತೀವಿ ಅನ್ನೋ ತರ ಹೋದಾಗ ಏನನ್ನೂ ಸಾಧಿಸಕ್ಕಾಗಲ್ಲ. ಭಕ್ತಿ ಇದ್ರೆ ಏನನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋಕೆ ಇದೊಂದು ಎಕ್ಸಾಂಪಲ್ಸ್ ಆಗುತ್ತೆ. ಅರ್ಜುನನ್ಗೆ ತನ್ನ ಅಹಮ್ಮು ಹೋಗುತ್ತೆ. ಅವಾಗ ಆಂಜನೇಯ ಒಂದ್ ಪ್ರಾಮಿಸ್ ಮಾಡ್ತಾನೆ, ನಾನ್ ಯಾವತ್ತೂ ನಿನ್ನನ್ನ ಕಾಪಾಡ್ತೀನಿ, ನಾನು ನಿನ್ ಜೊತೆ ಇರ್ತೀನಿ ಅಂತ ಹೇಳಿ ಪ್ರಾಮಿಸ್ ಮಾಡ್ಲಾಗಿ ಆಂಜನೇಯನ್ ಬಾವುಟನ ಆ ರಥಕ್ಕೆ ಫ್ಲಾಗ್ ಆಗಿ ಯೂಸ್ ಮಾಡ್ತಾರೆ. ಆ ರಥಕ್ಕೆ ಆ ಬಾವುಟ ಇರೋದ್ರಿಂದನೇ ಆ ರಥಕ್ಕೆ ಏನು ಆಗ್ಲಿಲ್ಲ ಅಂತಾನೂ ಹೇಳ್ತಾರೆ. ಸೊ ಅಷ್ಟು ಸ್ಟ್ರಾಂಗ್ ಆಗಿತ್ತು ಆಂಜನೇಯನ್ ಬಾವುಟ ಇದ್ದಿದ್ರಿಂದನೇ ಆ ರಥ ಸ್ಟ್ರಾಂಗ್ ಆಗಿತ್ತು. ಜೊತೆಗೆ ಶ್ರೀಕೃಷ್ಣನು ಇದ್ದ. ಇದು ಒಂದ್ ಪಾರ್ಟ್ ಆದ್ರೆ ಇನ್ನೊಂದೇನ್ ಹೇಳ್ತಾರೆ, ರಾಮನ ಎರಡನೇ ಅವತಾರಣೆ ಬಂದು ಕೃಷ್ಣ ಅಂತ ಹೇಳಿ. ರಾಮನ್ ಜೊತೆ hanumatha ಇರ್ತಿದ್ದ, ಇಲ್ಲಿ ಕೃಷ್ಣನ್ ಜೊತೆ arjuna ಇರ್ತಾ ಇದ್ದ. ಆಂಜನೇಯ rama, ಕೃಷ್ಣ arjuna. ಕೃಷ್ಣ ಅರ್ಜುನನ್ ಬೇಕು, ಅಲ್ಲಿ rama ಆಂಜನೇಯನ್ ಬೇಕು. ಹಂಗಾಗಿ ಆ ರಾಮಾಯಣದಿಂದನೂ ಈ ಫ್ಲಾಗ್ ಬಂದಿದೆ ಅಂತಾನು ಹೇಳ್ತಾರೆ. ಸೊ ಈ ತರ ಎರಡು ಕತೆಗಳಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.